ಶನಿ.
ಹ್ಞೂ ಹ್ಞೂ.
ಇದು ಶಾವಿ ಪಲ್ಯ ಅಂತಾರೆ ಇದಕ್ಕೆ.
ಹಾಂ ಹಾಂ.
ಇದು ಸರ್ ಕಿಡ್ನಿ ಸ್ಟೋನ್, ಹೊಟ್ಟೆಗೆ ಏನು ಹಳ ಆಗ್ಯಾವ ಅಂತ ಹೇಳ್ತಿರ್ತಾರೆ ಸರ್.
ಹ್ಞೂ ಹ್ಞೂ. ಹೌದೌದು. ಹಾಂ
ಅವಲ ಇದು ಬಗ್ಗೆದ ಬರ್ದಾರ ಸರ್. ಇದ್ರ ಮೇಲೆ ಒಂದು ಬುಕ್ ಬರಿಬೋದು ಸರ್. ಇದು ಇದನ್ನ ಬೀಜ ಬರ್ತದೆ ಸರ್.
ಹಾಂ ಹಾಂ. ಹ್ಞೂ
ಆಕಳ ಹಾಲನ್ನೇ ಹಾಕಿ ಒಂದೊಂದು ಚಮಚ ಆಕಳ ಹಾಲು ಹಾಕಿ ಕುಡಿಸ್ತಾ ಹೋದ್ರಿ ಅಂದ್ರೆ ಅವ್ರಿಬ್ಬರು ಗಂಡ ಹೆಂಡತಿ ಇಬ್ಬರು ತೊಗೋಬೋದ್ರಿ.
ಹ್ಞೂ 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 ಹ್ಞೂ.
ಅವ್ರ ಎಟ್ಟೆ ಮೆನ್ಸಸ್ ಕರೆಕ್ಟ್ ಇರಬೇಕು.
ಕಿರಬೇಕು.
ತೊಗೊಂಡ್ರಂದ್ರೆ ಅವರಿಗೆ ಮಕ್ಕಳಾಗಂತ ಸಂತಾನ ಆಗಂತ ಒಂದು ಭಾಗ್ಯ ಆಗ್ತದೆ ಸರ್ ಇದು.
ಆಗ್ಬೋದು.
ಆ ಥರ ಇದೆ ಅಂತ ಹಲವಾರು ಗ್ರಂಥಗಳ ಉಲ್ಲೇಖ ಇದೆ ಸರ್ ಇದು.
ಹ್ಞೂ ಹ್ಞೂ
ಇದಕ್ಕೆ ಪುತ್ರಜೀವಿಕ ಅಂತಾರ, ಶಿವಲಿಂಗಿ ಅಂತಾರ.
ಹ್ಞೂ ಹ್ಞೂ.
ಇದು ಬಹಳ ಎಲ್ಲ ಕಡೆ ಇರ್ತದೆ, ಬಟ್ ಯಾರಿಗೂ ಗೊತ್ತಿರಲ್ಲ.
ಗೊತ್ತಿರೋದು
ಮತ್ತು ನೀವು ಯಾವುದೇ ಕಾಯಿ ತೆಗೆದು ನೋಡ್ರಿ, ಲಿಂಗನೇ ಇರ್ತದೆ ಒಳಗಡೆ.
ಇರುತ್ತೆ. ಹ್ಞೂ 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 ಹ್ಞೂ
ಶನಿ ಇದು 9 ಗ್ರಹ ಒಳಗ ಶನಿ ಗ್ರಹದ ವೃಕ್ಷ ಸರ್ ಇದು ಶನಿ.
ಹ್ಞೂ ಹ್ಞೂ. ಹಾಂ ಹಾಂ. ಹ್ಞೂ
ಮತ್ತು ಅಂಥವ್ರು ಈ ಗಿಡಕ್ಕೆಳ ಕುಂತು ಪ್ರದಕ್ಷಿಣೆ ಹಾಕೋದಾಗ್ಲಿ ಅಥವಾ ಶನಿಗ್ರಹ ಮಂತ್ರ ಜಪ ಮಾಡೋದಾಗ್ಲಿ, ಉದಾಹರಣೆಗೆ ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಈ ಮಂತ್ರ ಸುಮಾರು 1 ಮಾಲ, 2 ಮಾಲ, 4 ಮಾಲ ಈ ಥರ ಜಪ ಮಾಡ್ತಾ ಹೋದಾಗ ಆ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ಪಾಸಿಟಿವ್ ಎನರ್ಜಿ ಆಗ್ತದೆ ಅಂತ ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಎನರ್ಜಿ ಬರುತ್ತೆ. ಹ್ಞೂ ಹ್ಞೂ.
ಅಂತಾರೆ ಸರ್, ಕಾಚ್ ಗಿಡ ಅಂತಾರೆ ಈಗ ನಮ್ಮಲ್ಲಿ, ಗಿಡ ಅಂತಾರೆ ಸರ್.
ಹಾಂ ಹಾಂ. ಕಾಚು ಗಿಡ. ಹ್ಞೂ ಹ್ಞೂ
ಆಮೇಲೆ ಸರ್ ಇದು ಯಾವುದೇ ಥರದ ಹುಣ್ಣು, ಸ್ಕಿನ್ ಡಿಸೀಸಸ್ಸು ಈ ಥರದ್ದೇನು ಆಗ್ತದೆ ಸರ್, ಇದ್ರದ್ದೆಲ್ಲ ಮುಗುಳು ತೆಗೆದು ಕುಟ್ಟಿ ಅದರ ರಸ ಮಾಡಿ ತಲೆಗೆ ಅಥವಾ ಸ್ಕಿನ್ ಡಿಸೀಸ್ ಇದ್ದಂಥ ಜಾಗದಾಗ ಹಚ್ಚೋದ್ರಲ್ಲಿಂದ ಆ ರೋಗ ಹೋಗ್ತದೆ ಸರ್ ಇದು.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ
ಆಮೇಲೆ ಸರ್ ಇದ್ರದ್ದು ಕೊನೆ ಕೊನೆ ಎಲ್ಲ ಮುಗುಳು ತೆಗೆದು ಇದ್ರ ಚಟ್ನಿನೂ ಕೂಡ ಮಾಡಿ ತಿನ್ಬೋದು, ರಕ್ತ ಶುದ್ಧಿ ಮಾಡ್ತದೆ ಸರ್ ಇದು.
ಹಾಂ. ಹ್ಞೂ. ಅಚ್ಚ ಅಚ್ಚ.
ಅಷ್ಟೊಂದು ಇದು ಇದೆ ಸರ್ ಇದರಲ್ಲಿ. ಸರ್ ಇದು ಅರಿಶಿಣಲ್ಲಿ ಸುಮಾರು ತಳಿ ಸರ್. ಇದು ನಮ್ಮದು ಬ್ಲ್ಯಾಕ್ ಟರ್ಮರಿಕ್.
ಹ್ಞೂ ಹ್ಞೂ.
ಈಗ ಇದು ಶೀತ ಇದಕ್ಕಾಗಿ ಹೋಗಿದೆ, ಮತ್ತೆ ಬರ್ತದೆ ರೀ, ಒಳಗೆ ಗಡ್ಡಿ ಇದೆ.
ಬರ್ತದೆ. ಹ್ಞೂ ಹ್ಞೂ
ಇದನ್ನು ಪೌಡರ್ ಮಾಡಿ ನಾವು ಬಳಸೋದ್ರಿಂದ ಕ್ಯಾನ್ಸರ್ ಕೂಡ ಶುದ್ಧಿ ಆಗ್ತದೆ, ರಕ್ತ ಶುದ್ಧಿ ಮಾಡ್ತದೆ ಸರ್ ಇದು.
ಹ್ಞೂ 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 ಹ್ಞೂ
ಕ್ಯಾನ್ಸರ್ ಸಣ್ಣ ಹೋಗ್ತದಂತ ಹಲವಾರು ಇದರಲ್ಲಿ ಉಲ್ಲೇಖ ಇದೆ ಸರ್ ಇದು. ಸರ್ ಇದು ಮುತ್ತುಗ.
ಹ್ಞೂ. ಮುತ್ತುಗ.
ಇದು ನಕ್ಷತ್ರಲ್ಲಿಯೂ ಕೂಡ ಒಂದು ನಕ್ಷತ್ರ ವೃಕ್ಷ.
ಹ್ಞೂ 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 ಹ್ಞೂ
ಆಮೇಲೆ 9 ಗ್ರಹಗಳಲ್ಲಿ ಚಂದ್ರನಿಗೆ ಪ್ರಿಯವಾದಂಥ ವೃಕ್ಷ ಇದು.
ಹ್ಞೂ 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 ಹ್ಞೂ
ಇವನ ಇದರ ಎಲಿ ಒಳಗೆ ಎಷ್ಟೇ ಶ್ರೀಮಂತರಿದ್ದರೂ ಹಿಂದಿನ ದಿನಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಪೂಜಾ ಪಾಠಗಳಲ್ಲಿ ಹೋಮ ಹವನ ಯಜ್ಞ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಮುತ್ತುಗದ ಎಲೆಯಲ್ಲಿ ಮುತ್ತಗದ ಒಂದು
ಹ್ಞೂ. ಹೌದೌದು ಸರ್. ಪ್ಲೇಟ್.
ಪತ್ರೋಳಿಯಲ್ಲಿ ಮಾತ್ರ ಊಟ ಮಾಡ್ತಿದ್ರು.
ಹೌದು ಹೌದೌದು ಸರ್.
ಅದು ಸುಮ್ಮನೆ ಯಾವುದೇ ಕಾಟಾಚಾರಕ್ಕಲ್ಲ, ಅದರ ಒಂದು ವಿಶೇಷ ಇದೆ ಇದು.
ಹಾಂ ಹಾಂ.
ಆಮೇಲೆ ಈ ಒಂದು ಎಲೆಯಲ್ಲಿ ಊಟ ಮಾಡೋದ್ರಿಂದ ಮನುಷ್ಯನ ಮಾನಸಿಕತೆ ಬಹಳ ಶುದ್ಧಿ ಆಗ್ತದ ಮತ್ತು ಶಾಂತ ಆಗಿರ್ತಾರ. ಆ ಥರದೆಲ್ಲ ಒಂದು ವಿಶೇಷತೆ ಇದೆ ಸರ್ ಇದು.
ಇಲ್ಲಿಂದ ಅಲ್ಲ ಸರ್, ಪೇಪರ್ ಪ್ಲೇಟ್ ಬಂದಾವ ಇವಾಗ ಸ್ಟಾರ್ಟ್ ಆಗಿ ಇವಾಗ ಇದೆ.
ಇವಾಗ ಬಂದೆ ಸರ್, ಇದು ಮೊದಲು ಹುಟ್ಟಿದ್ದು ಇದೆ ಸರ್ ಇದು ಸರ್.
ರೈಟ್.
ಆಮೇಲೆ ಸರ್ ಇದು ಪಾಕಡ ಅಂತ, ಇದು ಸರ್ ಆ ಕಡೆ ಜಾರ್ಖಂಡ್ ಆ ಕಡೆ ತಂದಿದ್ದು, ಈ ವರ್ಷ ಇಲ್ಲಿ ಸಿಗಲ್ಲ.
ಹ್ಞೂ ಹ್ಞೂ. ಅಚ್ಚ ಅಚ್ಚ.
ಇದು ನಕ್ಷತ್ರದಲ್ಲಿ ಇದು ಒಂದು ನಕ್ಷತ್ರ ವೃಕ್ಷ ಸರ್ ಇದು.
ಹ್ಞೂ ಹ್ಞೂ
ಆಮೇಲೆ ಸರ್ ಇದು ಕುಚಲ ಅಂತ.
ಓಕೆ.
ನಕ್ಷತ್ರವನದಲ್ಲಿ ಮೊದಲನೇ ನಕ್ಷತ್ರ ಅಶ್ವಿನಿ ನಕ್ಷತ್ರ ವೃಕ್ಷ ಸರ್ ಇದು.
ಹ್ಞೂ ಹ್ಞೂ
ಆಮೇಲೆ ಸರ್ ಇದ್ರದ್ದು ಒಂದು ಬೀಜ ಬರ್ತದೆ, ಗೋಲ್ ದೊಡ್ಡದಾಗ್ತದೆ ಗಿಡ, ಬೀಜ ಬರ್ತದೆ.
ಹ್ಞೂ ಹ್ಞೂ ಹ್ಞೂ. ಅಚ್ಚಾ. ಹಾಂ
ಆ ಬೀಜ ಹುಚ್ಚನಾಯಿ ಕಚ್ಚರ್ ಬಳಸ್ಬೋದು, ಗಂಧ ಮಾಡಿ.
ಹಾಂ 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 ಹಾಂ.
ಆಮೇಲೆ ಹಾವು ಕಚ್ಚರ್ ಬಳಸ್ಬೋದು, ತೇಳು ಕಚ್ಚರ್ ಬಳಸ್ಬೋದು.
ಹ್ಞೂ
ಆಮೇಲೆ ಇದು ಅಶ್ವಿನಿ ನಕ್ಷತ್ರದ ಯಾರು ಹುಟ್ಟಿರ್ತಾರ ಅಂಥವ್ರ ಫೇವ್ರೇಟ್ ಪ್ಲಾಂಟ್ ಇದು.
ಹ್ಞೂ
ಅಂಥವ್ರು ಈ ವೃಕ್ಷಗಳ ಕುಂತು ಜಪ ಮಾಡೋದಾಗ್ಲಿ ಅಥವಾ ಧ್ಯಾನ ಮಾಡೋದಾಗ್ಲಿ ಅಥವಾ ಈ ನಕ್ಷತ್ರ ಹುಟ್ಟಿದರೆ ನಕ್ಷತ್ರ ದೋಷ ಏನಾದರೂ ಅವ್ರ ಕುಂಡ್ಲಿ ಒಳಗೆ ಬಂದ್ರ ಆ ನಕ್ಷತ್ರ ಬಂದಿದಂಥ ದಿವಸ ಈ ಗಿಡ ಅವ್ರ ಕೈಲಿಂದ ಹಚ್ಚಿ ಪೋಷಣೆ ಮಾಡೋದ್ರಿಂದ ಅವರಲ್ಲಿ ಇರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರ್ತದಂತ ಹಲವಾರು ಗ್ರಂಥಗಳ ಉಲ್ಲೇಖ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಬರುತ್ತೆ. ಹೌದು.
ಆಮೇಲೆ ಸರ್ ಇದು ಚಿತ್ರಮೂಲ ಅಂತ.
ಹ್ಞೂ
ಇದರಲ್ಲಿ ಬಿಳಿ ಮತ್ತು ನೀಲಿ, ನನಗೆ ಗೊತ್ತಿದ್ದಿದ್ದು ಎರಡು, ಇನ್ನು ಎಷ್ಟು ಅವನೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದಿದ್ದು ಇವು ಎರಡು ತಳಿ.
ಎರಡು. ಹ್ಞೂ
ಇದು ಪೂಜಾ ಪಾಠ ಹವನ ಹೋಮ ಅದರಲ್ಲೂ ಬಳಸ್ಬೋದು.
ಹ್ಞೂ ಹ್ಞೂ
ಆ ನಂತರ ಯಾವುದೇ ಗಂಡು ಮಲ್ಲಿಗೆ, ಕೆಲವರಿಗೆ ಯಾವುದೋ ಗಡ್ಡೆ ಆಗಿರ್ತದ, ಇದನ್ನು ಬೇರೆ ಇದರ ಬೇರೆ ತೆಗೆದು ಸೋಸ್ ಹಚ್ಚೋದ್ರಿಂದ ಅದನ್ನೆಲ್ಲ ಹೊಂಟೋಗ್ತದೆ ಸರ್ ಅದು.
ಹ್ಞೂ ಹ್ಞೂ. ಹೌದೌದು ಸರ್. ಹ್ಞೂ ಹ್ಞೂ
ಆ ಥರ ಒಂದು ವಿಶೇಷತೆ ಇದೆ ಸರ್ ಇದು ಚಿತ್ರಮೂಲ.
ಹ್ಞೂ ಹ್ಞೂ
ಸರ್ ಇದು ಮಲ್ಟಿ ವಿಟಾಮಿನ್ ಪ್ಲಾಂಟ್ ಅಂತ.
ಹ್ಞೂ ಹ್ಞೂ
ನಮ್ಮ ಬಾಡಿ ಒಳಗೆ ಯಾವುದೇ ಆರ್ಗನ್ಸ್ ಯಾವುದೇ ಒಂದು ನಮ್ಮದು ಇದು ಕಡಿಮೆ ಇದ್ದರೂ ಕೂಡ ಇದು ತಿನ್ನೋದ್ರಿಂದ ಎಲ್ಲ ವಿಟಾಮಿನ್ ಬ್ಯಾಲೆನ್ಸ್ ಆಗ್ತದೆ ಸರ್.
ಹ್ಞೂ. ಅಚ್ಚಾ.
ಇದು ವಿಟಾಮಿನ್ ಪ್ರೊಡ್ಯೂಸ್ ಮಾಡ್ತದೆ ಸರ್ ಇದು ಮಲ್ಟಿ ವಿಟಾಮಿನ್ ಪ್ಲಾಂಟ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಇದು ಪೆಪ್ಪರ್ ಅಂತೇಳಿ ಸರ್. ಇದು ನೀವು ತಿಂದು ನೋಡ್ರಿ ಸರ್.
ಹಾಂ ಹಾಂ.
ಇದು ಒಂಥರ ಜಂಡು ಬಾಂಬ್ ಬರ್ತಲ್ರಿ ತಿಂದಾಗ, ಆ ಥರ ವಾಸನೆ ಬರ್ತದೆ ಸರ್ ಅದು.
ಹೌದು. ಏನೇನೋ ಎಲೆ ತಿಂದ್ರೆ ಅದೇ ಥರ ಆಗ್ಬೋದು ಸರ್.
ಹಾಂ ಸರ್.
ಹ್ಞೂ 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 ಹ್ಞೂ.
ಸರ್ ಇದು ಬ್ಯಾಂಬು, ಇದು ಪುನರ್ವಸು ನಕ್ಷತ್ರ ವೃಕ್ಷ ಸರ್. ಇದು ಏಳನೇ ನಕ್ಷತ್ರ ಮಂಡಲದಾಗ ಏಳನೇ ನಕ್ಷತ್ರ ವೃಕ್ಷ ಸರ್ ಇದು.
ಹಾಂ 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 ಹಾಂ.
ಆ ನಕ್ಷತ್ರದಲ್ಲಿ ಹುಟ್ಟಿದವರು ಈ ವೃಕ್ಷದ ಕೆಳಗೆ ಕೂತು ಧ್ಯಾನ ಮಾಡೋದಾಗ್ಲಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅಥವಾ ಇನ್ನೊಂದ್ಸರಿ ಇದ್ರ ವಿಶೇಷತೆ, ಯಾರ ಹೈಟ್ ಕಡಿಮೆ ಇರ್ತದ, ಇದ್ರ ಏನು ಕೊನೆ ಮುಗುಳು ಬರ್ತಲ್ಲ, ಆ ಮುಗುಳೆಲ್ಲ ಕಟ್ ಮಾಡಿ ಚಟ್ನಿ ಮಾಡಿ ತಿನ್ಬೋದು ಸರ್.
ಹಾಂ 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 ಹಾಂ.
ತಿನ್ನೋದ್ರಿಂದ ಅವ್ರ ಹೈಟ್ ಬಡಸ್ತದೆ ಸರ್.
ಬಳಸ್ತದೆ. ಇದ್ರ ಹೈಟ್ ಹೆಚ್ಚಾಯ್ತದಲ್ಲ ಸರ್, ಅದಕ್ಕೋಸ್ಕರ.
ಹಾಂ ಬಂಬು ಸರ್, ಯಾವ್ದಾರ ಮಾತಿಗೆ ಅಂತಾರ ಬಿದಿರು ಬೆಳೆದಂಗೆ ಬೆಳೆದಾನ ಅಂತ ನೋಡ್ರಿ ಸರ್.
ಹಾಂ. ಹೌದು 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 ಹೌದು.
ಆ ಒಂದು ವಿಶೇಷತೆ ಇದೆ ಸರ್ ಇದರಲ್ಲಿ ಸರ್. ಇದಕ್ಕೆ ಪತ್ತರ್ ಚಾಟ್ ಅಂತಾರ್ರಿ, ಹಜಾರ್ ಮಸಾಲ ಅಂತಾರ, ಪಾಷಾಣ ಭೇದ ಅಂತಾರ, ಕಾಡು ಬಸಳಿ ಅಂತಾರ.
ಓಕೆ. ಹೌದು ಹೌದು ಸರ್. ಹ್ಞೂ ಹ್ಞೂ. ಹಾಂ ಹಾಂ.
ಈಗ ನನಗೆ ಗೊತ್ತಿದ್ದು ನಾಲ್ಕು ಭಾಷೆ, ಇನ್ನು ಎಷ್ಟು ಅಂತಾರೋ ಗೊತ್ತಿಲ್ಲ ಸರ್.
ಹೌದು ಸರ್, ರೊಟ್ಟಿದಾಗ ಭೀ ಹಾಕಿ ಮಾಡಿ.
ಇದು ಕಟ್ ಮಾಡಿ ಹಾಕಿ ದಪಾಟಿ ಮಾಡಿ ತಿನ್ಬೋದು, ಚಟ್ನಿ ಮಾಡಿ ತಿನ್ಬೋದು, ಆಮೇಲೆ ಇದ್ರದ್ದೇ ಸಾರಿನೆಲ್ಲ ಹಾಕ್ಬೋದು, ಡೈರೆಕ್ಟ್ನು ತಿನ್ಬೋದು.
ಹಾಂ. ಹೌದೌದು. ಹ್ಞೂ ಹ್ಞೂ
ಕಿಡ್ನಿ ಒಳಗೆ ಸ್ಟೋನು ಮತ್ತು ಗಾಲ್ ಬಾರ್ಡರ್ದಾಗ ಸ್ಟೋನ್ ಇದ್ದು ಅಂತ ತಿಳ್ಕೊರಿ ಸರ್.
ಹ್ಞೂ.
ಇದ್ರ ಮೇಲೆ ಸರ್ ಇಲ್ಲಿ ಸುಮಾರು ಜನ ಸರ್ 17-18 mm ಹಳ್ಳ ಇದ್ದಂಥವ್ರು ಕ್ಯೂರ್ ಆಗ್ಯಾರ.
ಕಮ್ಮಿ ಆಗ್ಯದ.
ಅವ್ರಿಗೆ ಏನು ಮಾಡಿ ಸರ್ ನಾವು ಇದು ಪತ್ತರ್ ಚಾಟು, ಮತ್ತು ಅನಂತ ಮೂಲ, ಪುನರ್ನವ, ಗೋಕ್ರು ಇವು ನಾಲ್ಕು ಸೇರಿಸಿ ಚೌರಸ್ ಅಂತ ಒಂದು ಅರಕ್ ರೆಡಿ ಮಾಡಿ ಅದು ಕಿಡ್ನಿ ಸಲಕ್ಕೆ ಒಂದು ರಾಮಬಾಣ ಇದ್ದಂಗೆ ಅದ ಸರ್.
ಹ್ಞೂ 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 ಹ್ಞೂ.
ಅದು ಕಿಡ್ನಿದೇನು ಹಳ್ಳ ಆಗ್ತಾವೆ ಕಿಡ್ನಿ ಒಳಗೆ ಒಂದು ರಾಮಬಾಣ ಇದ್ದಂಗೆ ಅದ ಸರ್ ಅದು.
ಅಲ್ಲ ಆಗ್ತವಲ್ಲ, ಹೌದು. ಹ್ಞೂ ಹ್ಞೂ
ಅದನ್ನು ನಾವು ಭಾಳ ಜನರಿಗೆ ಕೊಟ್ಟಿವಿ ಸರ್ ಅದು ಸರ್.
ಹ್ಞೂ ಹ್ಞೂ.
ಆಮೇಲೆ ಸರ್ ಇದು ಮೆಹಂದಿ
ಹಾಂ, ಮೆಹಂದಿ ಸರ್. ಹಾಂ, ಹೆಣ್ಮಕ್ಳು ಹಚ್ಕೋತಾರೆ.
ಸರ್. ಇದು ಇದರ ಪೌಡ್ರ ಬಳಸೋದ್ರೆ ಸೌಂದರ್ಯವರ್ಧಕ್ಕಾಗಿ ಬಳಸ್ತಾರೆ ಮತ್ತು ಕೂದಲು ಸಲಕೂ ಭಾಳ ಜಬರ್ದಸ್ತ್ ಕೆಲಸ ಮಾಡ್ತದೆ ಸರ್ ಇದು.
ಹೌದು. ಹ್ಞೂ ಹ್ಞೂ
ಆಮೇಲೆ ಕೆಲವು ಔಷಧಿಗಳನ್ನು ಬಳಸ್ಬೋದು ಸರ್ ಇದು ಮೆಹಂದಿ ಸರ್.
ಹ್ಞೂ ಹ್ಞೂ. ಅಚ್ಚಾ.
ಆಮೇಲೆ ಸರ್ ಇದು ಸರ್
ಹ್ಞೂ ಹ್ಞೂ.
ಇದು ಅಕ್ಕಲ್ ಖಾರ ಅಂತೇಳಿ ಸರ್. ಇದು ಯಾವ್ದಾರ ಮಾತಿಗೆ ಬೈತಾರೆ ನೋಡಿ ಸರ್, ಅಕ್ಕಲ್ ಖಾರ ಅಂದ್ರೆ ಇದೆ ಸರ್.
ಅಕ್ಕಲ್ ಖಾರ. ಹಾಂ ಹಾಂ. ಹಾಂ ಹಾಂ.
ಅಂದ್ರೆ ಟೋಟಲಿ ಮೆಮೊರಿ ಡೆವಲಪ್ ಮಾಡ್ತದೆ ಸರ್ ಇದು.
ಅಚ್ಚಾ ಅಚ್ಚಾ.
ಇದು ಎಲ್ಲಿ ಬೇಕಾದಲ್ಲಿ ಇರುತ್ತೆ, ಯಾರಿಗೂ ಗೊತ್ತಿರಲ್ಲ ಅಕ್ಕಲ್ ಖಾರ.
ಗೊತ್ತಿಲ್ಲ. ಹ್ಞೂ.
ಇದೇ ನೀವು ಬೇಕಾದ್ರೆ ಚೌದಾಪುಡಿ ದುಕಾನ್ದಾಗ ಎಲ್ಲ ಹರ್ಬಲ್ಸ್ ಆಯುರ್ವೇದ ಅಂಗಡಿದಾಗ ಹೋದ್ರೆಲ್ಲ ಅಕ್ಕಲ್ ಖಾರ ಅಂದ್ರೆ ಇದನ್ನೇ ಪೌಡರ್ ಇದ್ದಿದ್ದು ಅಥವಾ ಇದೇ ಒಣಗಿದ್ದು ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ
ಹಾಂ. ಓಹೋ, ಇದು ಯಾವ ಥರ ಸೇವಿಸ್ಬೇಕು ಸರ್?
ಸರ್. ಇದು ಪೌಡ್ರ್ ಮಾಡಿ ಸರ್, ಪೌಡ್ರ್ ಮಾಡಿ ಕ್ವಾತ್ ಮಾಡಿ ಕುಡಿಬೋದು, ಅಥವಾ ಪೌಡ್ರ್ ಮಾಡಿ ನಾವು ಮಧು ಸಂಗಡ ತಿನ್ಬೋದು, ಅಥವಾ ಡೈರೆಕ್ಟ್ ಏನಂದ್ರೆ ಒಂದು ಪಕ್ಕಿ ಹೊಡೆದು ತಿನ್ಬೋದು.
ಹ್ಞೂ ಹ್ಞೂ. ಅಚ್ಚಾ ಅಚ್ಚಾ. ಹ್ಞೂ ಹ್ಞೂ ಹ್ಞೂ.
ಇಂತಿಷ್ಟು ಇದು ಅಕ್ಕಲ್ ಖಾರ ಅಂತೇಳಿ ಸರ್. ಇದು ಟೋಟಲಿ ಮೆಮೊರಿ ಮತ್ತು ಇದ್ರ ಸಲ ಭಾಳ ಒಳ್ಳೆ ಕೆಲಸ ಮಾಡ್ತದೆ ಸರ್. ಸರ್ ಇದು ಮಾಸ್ಕಿಟೋ ರೆಪ್ಲೆಂಟ್ ಸರ್.
ಹಾಂ ಸರ್.
ಇದು ಮಾಸ್ಕಿಟೋ ಸಲಕ್ ಸರ್.
ಮಾಸ್ಕಿಟೋ.
ಈಗ ಇದ್ರ ನೀವು ವಾಸನೆ ನೋಡ್ರಿ ಹೆಂಗದ ವಾಸನೆ ನೋಡ್ರಿ ನೀವು.
ಹಾಂ ಸರ್.
ಈಗ ನಾವೇನು ಮಾಡ್ತೀವಿ ಸರ, ಇದನ್ನು ಕಟ್ ಮಾಡಿ ಒಣಗಿಸಿ ಪೌಡ್ರ್ ಮಾಡ್ತೀವಿ.
ಓಕೆ.
ಆಕಳ ಸಗಣಿದು ಪೌಡ್ರ್ ಮಾಡ್ತೀವಿ.
ಹಾಂ ಹಾಂ.
ನೆಕ್ಸ್ಟ್ ಇವು ಕಟ್ಗಿ ಪೌಡ್ರ್, ಕಟ್ಗೆ ಐತಲ್ಲ ಕಟ್ಗೆ ಕೊಯ್ದಿದ್ದು ಪೌಡ್ರ್, ಸ್ವಲ್ಪ ಚಂದನ ಪೌಡ್ರ್, ಆಮೇಲೆ ಏನದ ರೀ ಥೋಡೆ ಗುಗ್ಗಲ, ಇವೆಲ್ಲ ಮಿಕ್ಸ್ ಮಾಡಿ ಏನು ಮಾಡ್ತೀವಿ ಸರ್, ಒಂದು ಧೂಪ್ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ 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 ಹ್ಞೂ. ಅಚ್ಚಾ.
ಆ ಧೂಪ್ ಹಚ್ಚೋದ್ರಿಂದ ಒಂದು ದೇವ್ರ ಬಲ್ಲಿ ಹಚ್ಚಲಿಕ್ಕೆ ಧೂಪ ಆಯಿತು.
ಹಾಂ ಹಾಂ.
ಸೆಕೆಂಡ್ ಅದು ಹಚ್ಚೋದ್ರಿಂದ ಮನ್ಯಾಗ ನಿಮ್ಮಲ್ಲಿ ಚಿಕ್ಕಡೆ ಇರಲ್ಲ, ಎಲ್ಲ ಓಡೋಯ್ತು.
ಒಳ್ಳೆಯದು.
ಆ ಥರ ಬಳಸ್ತೀವಿ ಸರ್ ಇದು.
ಹ್ಞೂ ಹ್ಞೂ.
ನೆಕ್ಸ್ಟ್ ಸರ್ ಅದು ಆ ಗಿಡ ಏನು ಬರ್ತಲ್ರಿ ಮೇಲೆ
ಹಾಂ ಹಾಂ.
ಕಾಂಚನಾರ ಅಂತೇಳಿ ಸರ್.
ಓಕೆ.
ಇವಾಗ ನಮ್ಮ ದಸರಿ ಒಳಗೆ ಬೆಳ್ಳಿ ಅಂತ ಬಳಸ್ತಾರೆ ನೋಡ್ರಿ, ಇದೇ ಗಿಡ ಸರ್ ಇದು ಕಾಂಚನಾರ.
ಹೌದು ಹೌದು ಸರ್. ಹ್ಞೂ ಹ್ಞೂ.
ಇದ್ರ ವಿಶೇಷತೆ ಏನು ಸರ, ವೆರಿಕೋಸ್ ನರಗಳ ಉಬ್ಬೇನು ಕರ್ರಗಾಗಿರ್ತಾವಲ್ಲ, ಗಂಟಾಗಿರ್ತಾವಲ್ಲ, ಇದ್ರದ್ದು ತೊಗಟಿ ತೆಗೆದು ಆ ತೊಗಟಿದ್ದು ಪೌಡರ್ ಮಾಡಿ ಅದು ಕ್ವಾತ್ ಮಾಡಿ ಕುಡ್ಸೋದ್ರಿಂದ ಅಥವಾ ಗೋಮೂತ್ರ ಒಳಗೆ ಹಾಕಿ ಅರ್ಕ್ ಫಿಲ್ಟ್ರೇಷನ್ ಮಾಡಿ ದಿವಸ ಒಂದೊಂದು ಎರಡೆರಡು ಹಾಕೊಂಡು ಕುಡ್ಸೋದ್ರಿಂದ ಈ ಅದು ಏನದಂದ್ರೆ ವೆರಿಕೋಸ್ ಕ್ಲಿಯರ್ ಆಗ್ತದೆ ಒಂದು.
ಹಾಂ. ಹೌದು ಹೌದು ಸರ್. ಹೌದು ಹೌದು ಹೌದು. ಹಾಂ ಹಾಂ. ಹ್ಞೂ ಹ್ಞೂ ಹಾಂ ಹಾಂ. ಹ್ಞೂ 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 ಹ್ಞೂ.
ಸೆಕೆಂಡ ಇದನ್ನು ಬಳಸೋದ್ರಿಂದ ಯಾರಿಗೆ ಥೈರಾಯ್ಡ್ ಆಗಿರ್ತಲ್ಲ, ಥೈರಾಯ್ಡ್ಸ್ ಕೂಡ ಹೋಗ್ತದೆ ರೀ.
ಹೌದೌದು. ಹ್ಞೂ
ಇದ್ರದ್ದು ನಾವು ಘನವಟ್ಟಿ ಅಂತ ಟ್ಯಾಬ್ಲೆಟ್ ಮಾಡ್ತೀವಿ, ಪೌಡರ್ ಮಾಡ್ತೀವಿ, ಅರ್ಕ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಆಮೇಲೆ ಇದ್ರದ್ದೇನು ಹೂವು ಬರ್ತಲ್ರಿ, ಅದರದ್ದೆಲ್ಲ ಹೂವು ಪಿಕ್ ಮಾಡಿ ಆ ಹೂವು ಕೂಡ ಜೇನುತುಪ್ಪ ಒಳಗೆ ಅದು ನೆರಳಾಗ ಒಣಸಿ ಜೇನುತುಪ್ಪದ ಹಾಕಿದ್ದೇವೆ ಅಂದ್ರೆ ಅದು ಕೂಡ ಏನದ ರೀ ಕಾಂಚಿನಾರ್ದು ಗುಲ್ಕನ್ ಐತೆ ಸರ್ ಅದು.
ಅಚ್ಚಾ. ಹ್ಞೂ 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 ಹ್ಞೂ.
ಅದನ್ನು ಒಂದು ಅರ್ಧ ಅರ್ಧ ಚಮಚ ತಿನ್ನೋದ್ರಿಂದ ಕೂಡ ಈ ಒಂದು ವೇರಿಕೋಸ್ ಪ್ರಾಬ್ಲಮ್ ಕ್ಲಿಯರ್ ಆಗ್ತದೆ ಸರ್.
ಸರ್, ಇಷ್ಟು ಸಸಿಗಳು, ಇಷ್ಟು ಮರಗಳು ನೀವು ಕಲೆಕ್ಟ್ ಮಾಡೋಕೆ ಎಷ್ಟು ವರ್ಷ ಸರ್?
ಸರ್ ಸುಮಾರು ಒಂದು 4-5 ವರ್ಷ ಹೋಗ್ಯ ಸರ್, 4-5 ವರ್ಷ ಹೋಗ್ಯ ಸರ್.
4-5 ವರ್ಷ.
ಇನ್ನೂ ಭಾಳ ಬೇಕು ಸರ್, ಇನ್ನೂ ಭಾಳ ಬೇಕು ಸರ್.
ಹಾಂ ಹಾಂ.
ಇನ್ನೂ ಒಂದು 2 ವರ್ಷದಲ್ಲಿ ಬಿಟ್ಟು ನಿಂತರು ನೋಡಿರಿ ಸರ್. ನನ್ನ ಕಡೆ ನನ್ನೊಂದು ಅಪೇಕ್ಷೆ ಇದೆ ಸರ್. ಮಿನಿಮಮ್ ಈಗ ನನಗೆ ಗೊತ್ತಿದ್ದಿದ್ದು ಒಂದು 5-10% ಸರ್.
ಹ್ಞೂ.
ಆದ್ರೂ ಸರ್ ಒಂದು 500 ಹರ್ಬಲ್ನ ಹೇಳ್ಬೋದು ಸರ್ ಬ್ಯಾಟ್.
ಅಚ್ಚ ಅಚ್ಚ.
ಇದು ಶಾವಿ ಪಲ್ಯ ಅಂತಾರೆ ರೀ ಇದಕ್ಕೆ.
ಹಾಂ ಹಾಂ.
ಇದು ಸರ್ ಕಿಡ್ನಿ ಸ್ಟೋನ್, ಹೊಟ್ಟೆಗೆ ಏನು ಹಳ ಆಗ್ಯಾವ ಅಂತ ಹೇಳ್ತಿರ್ತಾರೆ ಸರ್.
ಹ್ಞೂ. ಹೌದೌದು.
ಏನಿಲ್ಲ ಸರ್, ಇದ್ರ ತೊಗೊಂಡಿದ್ರೆ ಸಬ್ಜಿ ಮಾಡಿ ಊಟ ಮಾಡಿಸ್ಬೋದು, ಸಾರನೆ ಹಾಕ್ಬೋದು, ಪಕೋಡ ಥರ ಮಾಡ್ಬೋದು.
ಹ್ಞೂ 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 ಹ್ಞೂ.
ಆಮೇಲೆ ಸರ್ ಇದನ್ನು ಚೂರ್ಣ ಮಾಡಿ ಮತ್ತು ಏನು ಇದು ಮಾಡ್ತೀವಲ್ರಿ ದಪಾಟಿ ಆ ಥರನೂ ಕೂಡ ನಾವು ಮಾಡ್ಬೋದು ಸರ್.
ಹೌದು ಹೌದು ಸರ್. ರೊಟ್ಟೆ ಹಾಕಿ ಮಾಡಿ.
ಆಮೇಲೆ ಸರ್ ಇದ್ರದ್ದು ಏನು ಗಡ್ಡಿ ಬರ್ತದೆ ಸರ್ ಬುಡಕ, ಅದನ್ನು ಕೂಡ ಆಲೂ ಸಬ್ಜಿ ಈ ಥರ ಏನು ಸಬ್ಜಿ ಮಾಡ್ತೀವಲ್ಲ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಆ ಥರ ಸಬ್ಜಿ ಮಾಡಿ ಊಟ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇದಷ್ಟು ಭಾಳಷ್ಟು ಕೆಲಸ ಮಾಡ್ತದೆ ಸರ್ ಇದು.
ಹ್ಞೂ. ಹಾಂ
ಅವಲ ಇದು ಬಗ್ಗೆದ ಬರ್ದ್ರೆ ಸರ್ ಇದ್ರ ಮೇಲೆ ಒಂದು ಬುಕ್ ಬರಿಬೋದು ಸರ್. ಇದು ಒಂದು ಅವಲದು ಸರ್.
ಹಾಂ ಹಾಂ.
ಇದು 27 ನಕ್ಷತ್ರ ಒಳಗೆ ಭರಣಿ ನಕ್ಷತ್ರ ವೃಕ್ಷ ಸರ್. ಇದು ಎರಡನೇ ನಕ್ಷತ್ರ ಭರಣಿ ನಕ್ಷತ್ರ ವೃಕ್ಷದ ಗಿಡ ಸರ್.
ಹ್ಞೂ ಹ್ಞೂ.
ಇದು ಯಾರು ಭರಣಿ ನಕ್ಷತ್ರದಾಗ ಹುಟ್ಟಿರ್ತಾರ ಅಂಥವ್ರದ್ದು ಫೇವ್ರೇಟ್ ಪ್ಲಾಂಟ್ ಸರ್ ಇದು.
ಹಾಂ ಹಾಂ. ಅಚ್ಚಾ.
ಚಟ್ನಿ ಮಾಡ್ಬೋದು, ಅಡಿಕೆ ಮಾಡ್ಬೋದು, ಮುರಬ್ಬ ಮಾಡ್ಬೋದು, ಆಮೇಲೆ ಹೇರ್ ಆಯಿಲ್ದಾಗ ಬಳಸ್ಬೋದು, ಮತ್ತು ಇವು ಚವನ್ಪ್ರಾಸ್ದಾಗ ಬಳಸ್ಬೋದು.
ಹ್ಞೂ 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 ಹ್ಞೂ.
ಇದ್ರದೇ ಒಂದು ಬುಕ್ ಬರಿಬೋದು ಸರ್. ವಾತ, ಪಿತ್ತ ಮತ್ತು ಕಫ ಇವು ಮೂರೂ ನಿವಾರಣೆ ಮಾಡಲಿಕ್ಕೆ ಇವು ಹರಡ ಬೇಡ ಅವಲ್ಲ ವಿಶೇಷ ಕೆಲಸ ಮಾಡ್ತಾವೆ ಸರ್.
ಅಚ್ಚಾ. ಇಂಪಾರ್ಟೆಂಟ್. ಹ್ಞೂ
ನಿಸರ್ಗ ಕೆಲವರು ಅನ್ಬೋದು, ಅದು ಮಾಲಾ ಜಪ ಮಾಡಿದ್ರೆ ಡೈಜೆಷನ್ ಸಿಸ್ಟಮ್ ಹೆಂಗೆ ಆಗ್ತಾ ಅಂತ ಹೇಳ್ಬೋದು.
ಹ್ಞೂ.
ಬಟ್ ಹಲವಾರು ವಿಷ್ಣು ಪುರಾಣ, ಶಿವಪುರಾಣ, ವಾಗ್ಭಟ, ಚರಕ ಆ ಗ್ರಂಥಗಳೆಲ್ಲ ಉಲ್ಲೇಖ ಇದೆ ಸರ್ ಇದು.
ಅಚ್ಚಾ ಅಚ್ಚಾ.
ಅದನ್ನು ನೀವು ಮಾಡಿ ನೋಡಬಹುದಲ್ಲ
ನೋಡ್ಬೋದು.
ಸರ್. ಇದು ರಾಮ ಸೀತಾಫಲ ಅಂತ, ಸೀತಾಫಲ ಇದು ಕ್ಯಾನ್ಸರ್ ಡಿಸೀಸ್ ಯಾರಿಗೆ ಇರ್ತದೆ ಸರ್, ಅಂಥವ್ರು ಇದ್ರದ್ದು ಹಣ್ಣು ಡೈಲಿ ಬಳಸ್ತಾ ಹೋದರು ಅವ್ರದ್ದು ಕ್ಯಾನ್ಸರ್ ಇದ್ದಂಥ ಒಂದು ಇದು ಕಡಿಮೆ ಆಗ್ತದೆ ಸರ್.
ಅಚ್ಚಾ, ರಾಮ ಸೀತಾಫಲ. ಓಕೆ. ಹಾಂ ಸರ್. ಹ್ಞೂ ಹ್ಞೂ. ಓಕೆ.
ಆ ಥರ ಇದು ಒಂದು ಇದು ಇದೆ ಸರ್ ಇದರಲ್ಲಿ ಸರ್.
ಹ್ಞೂ ಹ್ಞೂ.
ಆಮೇಲೆ ಸರ್ ಇದ್ರದ್ದು ಛಾಲ್ ಏನು ಬರ್ತದೆ, ಇದ್ರ ಛಾಲ್ ತೆಗೆದು ಇದು ಪೌಡ್ರ್ ಮಾಡಿ ಗೋಮೂತ್ರ ಒಳಗೆ ನಾವು ಫಿಲ್ಟ್ರೇಷನ್ ಮಾಡಿ ಅರಕ್ ತೆಗೆದೇವಂದ್ರೆ ಆ ಅರಕು ಕುಡಿಯೋದ್ರಲ್ಲಿಂದ ಕೂಡ ಕಡಿಮೆ ಆಗ್ತದೆ
ಹಾಂ ಸರ್, ಯಾವ ಸೀಸನ್ದಾಗ ಹಣ್ಣು ಬರ್ತಾವೆ ಸರ್ ಇದ್ರದ್ದು?
ಹಣ್ಣು ಸರ್. ಇನ್ನೂ ಒಂದು ತಿಂಗಳು ಬೇಕು ಸರ್, ಇದು ತಿಂಗಳು ಬೇಕು ಸರ್.
ಇನ್ನೊಂದು ತಿಂಗಳು ಬೇಕು.
ಶಿವರಾತ್ರಿ ಮುಂದೆ ಬರ್ತದೆ ನೋಡಿ ಸರ್.
ಸರಿ.
ಎಲ್ಲ ಎಲ್ಲ ಅವತ್ತರ ಬಜಲಿಂದ ಶಿವರಾತ್ರಿ ತನಕ ಬರ್ತದೆ ನೋಡಿ ಸರ್ ಇದು ಸರ್.
ಹ್ಞೂ. ಎಷ್ಟವ ಸರ್ ಇವು ಗಿಡಗಳು?
ಒಂದು ಎರಡೇ ಗಿಡ ಅವ ಸರ್, ಎರಡೇ ಗಿಡ ಅವ ಸರ್.
ಎರಡೇ ಗಿಡ.
ಆಮೇಲೆ ಸರ್ ಇದ್ರದ್ದು ನಾವು ಅರಕ್ ಮಾಡ್ಬೋದು, ಆಮೇಲೆ ಈಗೇನು ನಾವು ಅರಕು ತೆಗೆದ ಮೇಲೆ ಒಂದು ಕವ ಥರ ಗೋಮೂತ್ರದ ಗಟ್ಟಿ ಪದಾರ್ಥ ಬರ್ತದೆ ಸರ್.
ಹ್ಞೂ
ಅದಕ್ಕೆ ನಾವು ಗೋಮೂತ್ರ ಮಾವ ಅಂತೀವಿ.
ಅಚ್ಚಾ. ಹ್ಞೂ
ಅದರಲ್ಲಿ ಇದ್ರದ್ದೆಲ್ಲ ಚಾಲ್ದ ಪೌಡ್ರ್ ಮಿಕ್ಸ್ ಮಾಡಿ ನಾವು ಘನವಟಿ ಟ್ಯಾಬ್ಲೆಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ. ಅಚ್ಚಾ.
ಆಮೇಲೆ ಇದ್ರದ್ದು ಚೂರ್ಣ ಕೂಡ ನಾವು ಕ್ವಾತ್ ಮಾಡಿ ಕುಡಿಬೋದು.
ಹ್ಞೂ ಹ್ಞೂ
ಕುಡಿಯೋದ್ರಿಂದ ಈ ರಕ್ತ ಶುದ್ಧಿ ಆಗ್ತದೆ ಸರ್.
ಹ್ಞೂ ಹ್ಞೂ.
ಕ್ಯಾನ್ಸರ್ ಅಂದ್ರೆ ಒಟ್ಟು ರಕ್ತ ಶುದ್ಧ, ರಕ್ತ ಶುದ್ಧಿ ಮಾಡೋಂಥ ಕೆಲಸ ಮಾಡ್ತದೆ ಸರ್ ಇದು.
ರಕ್ತ ಸುದ್ದು. ಹ್ಞೂ ಹ್ಞೂ.